ತನುವು ನಿನ್ನದು ಮನವು ನಿನ್ನದು, ತನುವು ನಿನ್ನದು ಮನವು ನಿನ್ನದು, ಎನ್ನ ಜೀವನ ಧನವು ನಿನ್ನದು, ನಾನು ನಿನ್ನವನೆಂಬ ಹೆಮ್ಮೆಯ ಋಣವು ಮಾತ್ರವೇ ನನ್ನದು. ತನುವು ನಿನ್ನದು ಮನವು ನಿನ್ನದು.
ಓಂ ಶಾಂತಿ. Good morning. ಶುಭವ ನೆನಪಿದೆಯಾ? ಪ್ರಥ ಮುರಳಿ. ಮುರಳಿಯ ಸಾರ: ಮಧುರ ಮಕ್ಕಳೇ, ಪ್ರತಿನಿತ್ಯ ರಾತ್ರಿ ತಮ್ಮ ಲೆಕ್ಕಪತ್ರವನ್ನು ತೆಗೆಯಿರಿ, ಡೈರಿ ನೀಡಿ, ಆಗ ಎಲ್ಲಿಯೂ ನಷ್ಟವಾಗದಿರಲಿ ಎಂದು ಭಯವಿರುತ್ತದೆ. ಬಾಬಾ ಇವತ್ತು ಪ್ರಶ್ನೆ ಕೇಳ್ತಾ ಇದ್ದಾರೆ, ಕಲ್ಪದ ಹಿಂದಿನ ಭಾಗ್ಯಶಾಲಿ ಮಕ್ಕಳಿಗೆ ತಂದೆಯ ಯಾವ ಮಾತು ಕೂಡಲೇ ಟಚ್ ಆಗೋದು? ಬಾಬಾ ಉತ್ತರ ತಿಳಿಸ್ಕೊಡ್ತಾ ಇದ್ದಾರೆ, ತಂದೆಯು ಪ್ರತಿನಿತ್ಯವೂ ಮಕ್ಕಳಿಗೆ ನೆನಪಿನ ಯಾವ ಯುಕ್ತಿಯನ್ನು ತಿಳಿಸುತ್ತಾರೆಯೋ ಅವು ಭಾಗ್ಯಶಾಲಿ ಮಕ್ಕಳಿಗೆ ಟಚ್ ಆಗುತ್ತಿರುತ್ತದೆ. ಅವರು ಅದನ್ನು ಕೂಡಲೇ ಕಾರ್ಯದಲ್ಲಿ ತರುತ್ತಾರೆ. ತಂದೆಯು ಹೇಳುತ್ತಾರೆ, ಮಕ್ಕಳೇ, ಸ್ವಲ್ಪ ಸಮಯವಾದರೂ ಏಕಾಂತಲ್ಲಿ ಉದ್ಯಾನವನದಲ್ಲಿ ಹೋಗಿ ಕುಳಿತುಕೊಳ್ಳಿ, ತಂದೆಯೊಂದಿಗೆ ಮಧುರಾತಿ ಮಧುರವಾಗಿ ಮಾತನಾಡಿ, ತಮ್ಮ ಚಾರ್ಟ್ ನೀಡಿ, ಆಗ ಉನ್ನತಿಯಾಗೋದು. ಓಂ ಶಾಂತಿ. ಸೈನಿಕರಿಗೆ ಮೊಟ್ಟ ಮೊದಲು ಅಟೆನ್ಷನ್ ಪ್ಲೀಸ್ ಎಂದು ಸಾವಧಾನ ನೀಡಲಾಗುತ್ತದೆ. ತಂದೆಯು ಸಹ ಮಕ್ಕಳಿಗೆ ಹೇಳುತ್ತಾರೆ, ತಮ್ಮನ್ನು ಆತ್ಮ ನಿಶ್ಚಯ ಮಾಡಿಕೊಂಡು ತಂದೆಯನ್ನು ನೆನಪು ಮಾಡುತ್ತಾ ಇರುತ್ತೀರಾ? ಮಕ್ಕಳಿಗೆ ತಿಳಿಸಲಾಗಿದೆ, ತಂದೆಯು ಈ ಜ್ಞಾನವನ್ನು ಈ ಸಮಯದಲ್ಲೇ ಕೊಡುತ್ತಾರೆ, ತಂದೆಯೇ ಓದಿಸುತ್ತಾರೆ. ಮೂಲ ಮಾತೇನೆಂದರೆ ಭಗವಂತ ಯಾರು, ಯಾರು ಓದಿಸುತ್ತಾರೆ, ಈ ಮಾತನ್ನು ಮೊದಲು ತಿಳಿದುಕೊಳ್ಳಬೇಕು ಹಾಗೂ ನಿಶ್ಚಯ ಮಾಡಿಕೊಳ್ಳಬೇಕಾಗಿದೆ. ಮತ್ತೆ ಅತೀಂದ್ರಿಯ ಸುಖದಲ್ಲಿಯೂ ಇರಬೇಕಾಗಿದೆ. ಆತ್ಮಕ್ಕೆ ಬಹಳ ಖುಷಿ ಇರಬೇಕು. ನಮಗೆ ಬೇಹದ್ದಿನ ತಂದೆಯು ಸಿಕ್ಕಿದ್ದಾರೆ. ತಂದೆಯು ಆಸ್ತಿಯನ್ನು ಕೊಡಲು ಒಂದೇ ಬಾರಿ ಬಂದು ಮಿಲನ ಮಾಡುತ್ತಾರೆ. ಯಾವ ಆಸ್ತಿ? ವಿಶ್ವದ ರಾಜ್ಯಭಾಗ್ಯದ ಆಸ್ತಿಯನ್ನು ಕೊಡುತ್ತಾರೆ. ಐದು ಸಾವಿರ ವರ್ಷಗಳ ಹಿಂದಿನ ತರಹ ಇದಂತೂ ಪಕ್ಕಾ ನಿಶ್ಚಯವಿದೆ. ತಂದೆಯು ಪುನಃ ಬಂದಿದ್ದಾರೆ, ಪುನಃ ಸಹಜ ರಾಜಯೋಗವನ್ನು ಕಲಿಸುತ್ತಾರೆ. ಕಲಿಸಿಕೊಡ್ಲೇಬೇಕಾಗುತ್ತದೆ. ಮಕ್ಕಳಿಗೇನೂ ಕಲಿಸಿಕೊಡ್ಲಾಗೋದಿಲ್ಲ. ಮಕ್ಕಳು ತಾವೇ ಬಾಯಿಯಿಂದ ಅಮ್ಮ ಅಪ್ಪ ಎನ್ನುತ್ತಾ ಹೋಗುತ್ತಾರೆ, ಏಕೆಂದರೆ ಶಬ್ದಗಳನ್ನು ಅನ್ಯರಿಂದ ಕೇಳಿಸಿಕೊಳ್ಳುತ್ತಾರಲ್ಲವೇ? ಇವರು ಆತ್ಮಿಕ ತಂದೆಯಾಗಿದ್ದಾರೆ. ಆತ್ಮಕ್ಕೆ ಆಂತರಿಕ ಗುಪ್ತ ನಶೆ ಇರುತ್ತದೆ. ಆತ್ಮನೇ ಓದಬೇಕಾಗುತ್ತದೆ. ಪರಂಪಿತ ಪರಮಾತ್ಮನಂತೂ ಜ್ಞಾನಪೂರ್ಣನಾಗಿದ್ದಾರೆ, ಅವರನ್ನೇನೂ ಓದಿಲ್ಲ.
ಅವರಲ್ಲಿ ಜ್ಞಾನ ಇದ್ದೇ ಇದೆ. ಯಾವುದರ ಜ್ಞಾನ? ಇದು ಸಹ ನೀವು ಆತ್ಮಗಳಿಗೆ ತಿಳಿದಿದೆ. ತಂದೆಯಲ್ಲಿ ಇಡೀ ಸೃಷ್ಟಿಯ ಆದಿ ಮಧ್ಯ ಹಂತದ ಜ್ಞಾನವಿದೆ. ಹೇಗೆ ಒಂದು ಧರ್ಮದ ಸ್ಥಾಪನೆ ಅನೇಕ ಧರ್ಮಗಳ ವಿನಾಶವಾಗುತ್ತದೆ ಎಂಬುದೆಲ್ಲವನ್ನೂ ತಿಳಿದುಕೊಂಡಿದ್ದಾರೆ. ಆದ್ದರಿಂದ ಅವರಿಗೆ ಎಲ್ಲವನ್ನೂ ಬಲ್ಲವರೆಂದು ಹೇಳಿ ಬಿಡುತ್ತಾರೆ. ಅಂದರೆ ಇದರ ಅರ್ಥವೇನು? ಇದನ್ನು ಯಾರೂ ತಿಳಿದುಕೊಂಡಿಲ್ಲ. ಈಗ ತಂದೆ ನೀವು ಮಕ್ಕಳಿಗೂ ತಿಳಿಸಿದ್ದಾರೆ, ಈ ಶ್ಲೋಗನ್ ಅವಶ್ಯವಾಗಿ ಹಾಕಿರಿ. ಮನುಷ್ಯರಾಗಿಯೂ ಒಂದು ವೇಳೆ ರಚಯಿತ ಮತ್ತು ರಚನೆಯ ಆದಿ ಮಧ್ಯಾಂತದ ಕಾಲಾವಧಿ ಪುನರಾವರ್ತನೆಯನ್ನೇ ಅರಿತುಕೊಂಡಿಲ್ಲವೆಂದರೆ ಅಂಥವರಿಗೆ ಏನು ಹೇಳಲಾಗುವುದು? ಈ ಪುನರಾವರ್ತನೆ ಶಬ್ದವು ಬಹಳ ಅವಶ್ಯಕವಾಗಿದೆ. ಗೀತೆಯ ಭಗವಂತ ಯಾರು? ಈ ಚಿತ್ರವು ಬಹಳ ಸುಂದರವಾಗಿದೆ. ಇಡೀ ವಿಶ್ವದಲ್ಲಿ ಇದೇ ಎಲ್ಲದಕ್ಕಿಂತ ನಂಬರ್ ಒನ್ ತಪ್ಪಾಗಿದೆ. ಪರಂಪಿತ ಪರಮಾತ್ಮನನ್ನು ಅರಿತುಕೊಳ್ಳದ ಕಾರಣ ಎಲ್ಲರೂ ಭಗವಂತನ ರೂಪವೆಂದು ಹೇಳಿಬಿಡುತ್ತಾರೆ. ಹೇಗೆ ಚಿಕ್ಕ ಮಕ್ಕಳೊಂದಿಗೆ ನೀವು ನೀನು ಯಾರ ಮಗನೆಂದು ಕೇಳಿದರೆ ಇಂಥವರ ಮಗನೆಂದು ಹೇಳುವರು. ಅವರು ಯಾರ ಮಗನೆಂದು ಕೇಳಿದಾಗ ಕೊನೆಗೆ ಅವರು ನನ್ನ ಮಗ ಎಂದು ಹೇಳಿಬಿಡುತ್ತಾರೆ. ಹಾಗೆ ಇಲ್ಲಿಯೂ ಸಹ ಭಗವಂತನನ್ನು ಅರಿದ ಕಾರಣ ನಾನೇ ಭಗವಂತನೆಂದು ಹೇಳಿಬಿಡುತ್ತಾರೆ. ಇಷ್ಟು ಪೂಜೆ ಮಾಡುತ್ತಾರೆ, ಆದರೆ ತಿಳಿದುಕೊಳ್ಳುವುದಿಲ್ಲ. ಗಾಯನವಿದೆ, ಬ್ರಹ್ಮನ ರಾತ್ರಿಯಿಂದ ಮೇಲೆ ಅವಶ್ಯವಾಗಿ ಅದು ಬ್ರಾಹ್ಮಣ ಬ್ರಾಹ್ಮಣರಿಗೂ ರಾತ್ರಿಯಾಗಿದೆ. ಇವೆಲ್ಲವೂ ಧಾರಣೆ ಮಾಡಿಕೊಳ್ಳುವ ಮಾತುಗಳಾಗಿವೆ. ಯಾರು ಯೋಗದಲ್ಲಿರುವರೋ ಅವರಿಗೆ ಇದು ಧಾರಣೆಯಾಗುತ್ತದೆ. ನೆನಪಿಗೆ ಬಲವೆಂದು ಹೇಳಲಾಗುತ್ತದೆ. ಜ್ಞಾನವಂತೂ ಆದಾಯದ ಮೂಲವಾಗಿದೆ, ಆದರೆ ನೆನಪಿನಿಂದ ಶಕ್ತಿ ಸಿಗುತ್ತದೆ. ಅದರಿಂದ ವಿಕರ್ಮಗಳು ವಿನಾಶವಾಗುತ್ತದೆ. ನೀವು ಬುದ್ಧಿಯೋಗವನ್ನು ತಂದೆ ಜೊತೆ ಜೋಡಿಸಬೇಕಾಗಿದೆ. ಈ ಜ್ಞಾನವನ್ನು ತಂದೆಯು ಈಗಲೇ ಕೊಡುತ್ತಾರೆ, ಮತ್ತೆಂದೂ ಸಿಗುವುದಿಲ್ಲ. ತಂದೆಯ ವಿನಃ ಮತ್ಯಾರೂ ಕೊಡಲು ಸಾಧ್ಯವಿಲ್ಲ. ಉಳಿದೆಲ್ಲವೂ ಭಕ್ತಿ ಮಾರ್ಗದ ಶಾಸ್ತ್ರಗಳು ಹಾಗೂ ಕರ್ಮಕಾಂಡದ ಕ್ರಿಯೆಗಳಾಗಿವೆ. ಅದಕ್ಕೆ ಜ್ಞಾನವೆಂದು ಹೇಳುವುದಿಲ್ಲ. ಆತ್ಮಿಕ ಜ್ಞಾನ ಒಬ್ಬ ತಂದೆಯ ಬಳಿಯೇ ಇದೆ. ಅದನ್ನವರು ಬ್ರಾಹ್ಮಣರಿಗೆ ತಿಳಿಸುತ್ತಾರೆ. ಮತ್ಯಾರ ಬಳಿಯೂ ಈ ಆತ್ಮಿಕ ಜ್ಞಾನವಿರುವುದಿಲ್ಲ. ಪ್ರಪಂಚದಲ್ಲಿ ಎಷ್ಟೊಂದು ಧರ್ಮಗಳು, ಮಠ ಪಂಥಗಳಿವೆ, ಎಷ್ಟು ಮತಗಳಿವೆ. ನೀವು ಮಕ್ಕಳಿಗೆ ತಿಳಿಸುವುದರಲ್ಲಿ ಎಷ್ಟು ಪರಿಶ್ರಮ ಆಗುತ್ತದೆ, ಎಷ್ಟೊಂದು ಬಿರುಗಾಳಿಗಳು ಬರುತ್ತವೆ. ಅಂಬಿಗನೇ ನಮ್ಮ ದೋಣಿಯನ್ನು ಪಾರು ಮಾಡು ಎಂದು ಹಾಡುತ್ತಾರೆ. ಆದರೆ ಎಲ್ಲರ ದೋಣಿಯಂತೂ ಪಾರಾಗಲು ಸಾಧ್ಯವಿಲ್ಲ. ಕೆಲವು ದೋಣಿಗಳು ಮುಳುಗಿ ಹೋಗುವು, ಕೆಲವು ನಿಂತು ಹೋಗುವು. ಅಂದರೆ ಕೆಲವರು ಎರಡು ಮೂರು ವರ್ಷಗಳಾದರೂ ಅವರ ಬಗ್ಗೆ ಸಮಾಚಾರವೇ ತಿಳಿಯುವುದಿಲ್ಲ. ಕೆಲವರು ಅಂತ ಅಲ್ಲಿಯೇ ನಿಂತು ಬಿಡುತ್ತಾರೆ. ಇನ್ನು ಕೆಲವರು ದೋಣಿಗಳು ಅಂದ್ರೆ ಮಕ್ಕಳು ಅಲ್ಲಿಯೇ ಪುಡಿ ಪುಡಿಯಾಗಿ ಬಿಡುತ್ತವೆ. ಇದರಲ್ಲಿ ಬಹಳ ಪರಿಶ್ರಮವಿದೆ. ಕೃತಕ ಯೋಗಗಳು ಎಷ್ಟೊಂದು ಬಂದು ಬಿಟ್ಟಿವೆ, ಎಷ್ಟೊಂದು ಯೋಗಾಶ್ರಮಗಳಿವೆ. ಆದರೆ ಆತ್ಮಿಕ ಯೋಗಾಶ್ರಮವು ಇದರ ವಿನಃ ಮತ್ಯಾವುದೂ ಇರಲು ಸಾಧ್ಯವಿಲ್ಲ.
ತಂದೆ ಬಂದು ಆತ್ಮಗಳಿಗೆ ಆತ್ಮಿಕ ಯೋಗವನ್ನು ಕಲಿಸ್ಕೊಡ್ತಾರೆ. ತಂದೆ ಹೇಳುತ್ತಾರೆ, ಮಕ್ಕಳೇ, ಇಂದು ಸಹಜವ ಇದು ಸಹಜವಾದ ಯೋಗವಾಗಿದೆ. ಇದರಷ್ಟು ಸಹಜ ಮತ್ಯಾವುದೂ ಇಲ್ಲ. ಆತ್ಮವೇ ಶರೀರದಲ್ಲಿ ಬಂದು ಪಾತ್ರ ಅಭಿನಯಿಸುತ್ತದೆ. ಗರಿಷ್ಠ ಎಂಬತ್ನಾಲ್ಕು ಜನ್ಮಗಳಿವೆ, ಉಳಿದೆಲ್ಲರದೂ ಕಡಿಮೆಯಾಗುತ್ತಾ ಹೋಗುತ್ತದೆ. ಈ ಮಾತುಗಳು ಸಹ ನೀವು ಮಕ್ಕಳಲ್ಲಿ ಕೆಲವರ ಬುದ್ಧಿಯಲ್ಲಿಯೇ ಇರುತ್ತದೆ. ಬುದ್ಧಿಯಲ್ಲಿ ಧಾರಣೆಯಾಗುವುದು ಕಷ್ಟವಾಗುತ್ತದೆ. ಮೊಟ್ಟ ಮೊದಲೇ ಮಾತನ್ನು ತಂದೆಯು ತಿಳಿಸುತ್ತಾರೆ, ಎಲ್ಲಿಗೆ ಹೋಗುತ್ತೀರಂದ್ರೆ ಮೊಟ್ಟ ಮೊದಲಿಗೆ ತಂದೆಯ ಪರಿಚಯ ಕೊಡಿ. ತಂದೆಯ ಪರಿಚಯ ಹೇಗೆ ಕೊಡೋದು ಎಂಬುದಕ್ಕೆ ಯುಕ್ತಿಯನ್ನು ರಚಿಸಬೇಕಾಗಿದೆ. ಯಾವಾಗ ಈ ನಿಶ್ಚಯವಾಗುವುದೋ ಆಗ ತಂದೆಯಂತೂ ಸತ್ಯವಾಗಿದ್ದಾರೆ, ಸತ್ಯ ಮಾತುಗಳನ್ನೇ ತಿಳಿಸುತ್ತಾರೆ ಎಂಬುದು ಅವರಿಗೆ ಅರ್ಥವಾಗುತ್ತದೆ. ಇದರಲ್ಲಿ ಸಂಶಯ ಬರಬಾರದು. ನೆನಪಿನಲ್ಲಿಯೇ ಪರಿಶ್ರಮವಿದೆ. ಇದರಲ್ಲಿ ಮಾಯೆಯು ವಿರೋಧ ಮಾಡುತ್ತದೆ, ಪದೇ ಪದೇ ನೆನಪನ್ನು ಮರೆಸುತ್ತದೆ. ಆದ್ದರಿಂದ ತಂದೆ ಹೇಳುತ್ತಾರೆ, ಮಕ್ಕಳೇ ಚಾರ್ಟ್ ಬರೆಯಿರಿ, ಆಗ ಯಾರೆಷ್ಟು ನೆನಪು ಮಾಡುತ್ತಾರೆಂಬುದು ತಂದೆಯು ನೋಡುವರು. ಕಾಲು ಭಾಗದಷ್ಟು ಮಕ್ಕಳು ಸಹ ಚಾರ್ಟ್ ಇಡುವುದಿಲ್ಲ. ನಾನಂತೂ ಇಡೀ ದಿನ ನೆನಪಿನಲ್ಲಿರುತ್ತೇನೆಂದು ಹೇಳುತ್ತಾರೆ. ಆದರೆ ತಂದೆ ಹೇಳುತ್ತಾರೆ, ಇದು ಬಹಳ ಪರಿಶ್ರಮವಿದೆ. ಬಂಧನದಲ್ಲಿ ಯಾರು ಬಹಳ ಪೆಟ್ಟನ್ನು ತಿನ್ನುತ್ತಾರೆಯೋ ಅವರೇ ದಿನ ರಾತ್ರಿ ನೆನಪಿನಲ್ಲಿರುವರು. ಬಾಬಾ, ಯಾವಾಗ ಈ ಸಂಬಂಧಗಳಿಂದ ನಾವು ಮುಕ್ತರಾಗುತ್ತೇವೆ ಎಂದು, ಬಾಬಾ ನಾವು ಬಂಧನದಿಂದ ಹೇಗೆ ಬಿಡುಗಡೆಯಾಗುವುದು ಎಂದು ಆತ್ಮವು ಕೂಗುತ್ತದೆ. ಒಂದು ವೇಳೆ ಯಾರಾದರೂ ಬಹಳ ನೆನಪಿನಲ್ಲಿರುವುದಾದರೆ ತಂದೆಗೆ ಚಾರ್ಟನ್ನು ಕಳುಹಿಸಿ, ತಂದೆ ಆದೇಶ ಸಿಗುತ್ತದೆ. ಪ್ರತಿನಿತ್ಯ ರಾತ್ರಿ ತಮ್ಮ ಲೆಕ್ಕವನ್ನು ನೋಡಿಕೊಳ್ಳಿ, ಡೈರಿ ನೀಡಿ. ಡೈರಿ ನೀಡುವುದರಿಂದ ಭಯವಿರುತ್ತದೆ. ಎಲ್ಲಿ ನಷ್ಟವಾಗುವುದೋ ತಂದೆಯು ನೋಡಿದರೆ ಏನು ಹೇಳುವರು? ಎಷ್ಟು ಪ್ರಿಯಾತಿ ಪ್ರಿಯ ತಂದೆಯನ್ನು ಇಷ್ಟು ಸಮಯವಷ್ಟೇ ನೆನಪು ಮಾಡುತ್ತೀರಾ? ಲೌಕಿಕ ತಂದೆಯನ್ನು, ಸ್ತ್ರೀಯನ್ನು ನೀವು ನೆನಪು ಮಾಡುತ್ತೀರಿ, ನನ್ನನ್ನು ನೆನಪು ಮಾಡಲು ಆಗುವುದಿಲ್ಲವೇ? ಚಾರ್ಟನ್ನು ಬರೆದಾಗ ತನಗೆ ನಾಚಿಕೆ ಆಗುತ್ತದೆ. ಈ ಸ್ಥಿತಿಯಲ್ಲಿ ನಾನು ಯಾವ ಪದವಿಯನ್ನು ಪಡೆಯಬಲ್ಲೆನು ಎಂದು ಅರ್ಥವಾಗುತ್ತದೆ. ಆದ್ದರಿಂದ ತಂದೆಯು ಚಾರ್ಟ ನೀಡುವುದರ ಮೇಲೆ ಒತ್ತು ಕೊಟ್ಟು ಹೇಳುತ್ತಾರೆ. ತಂದೆ ಮತ್ತು ಎಂಬತ್ನಾಲ್ಕು ಜನ್ಮಗಳ ಚಕ್ರವನ್ನು ನೆನಪು ಮಾಡಿದರೆ ಚಕ್ರವರ್ತಿ ರಾಜರಾಗಿ ಬಿಡುವಿರಿ. ಅನ್ಯರನ್ನು ತಮ್ಮ ಸ್ವಮಾನ ಮಾಡಿಕೊಂಡಾಗಲೇ ಪ್ರಜೆಗಳ ಮೇಲೆ ರಾಜ್ಯ ಮಾಡುವಿರಿ. ಇದು ನರನಿಂದ ನಾರಾಯಣನಾಗುವ ರಾಜಯೋಗವಾಗಿದೆ. ಗುರಿ ಧ್ಯೇಯವೇ ಇದಾಗಿದೆ. ಹೇಗೆ ಆತ್ಮನನ್ನು ಸ್ಥೂಲ ಕಣ್ಣುಗಳಿಂದ ನೋಡಲಾಗುವುದಿಲ್ಲ, ಅರ್ಥಕೊಳ್ಳಲಾಗುತ್ತದೆ. ಇದರಲ್ಲಿ ಆತ್ಮವಿದೆಂಬುದನ್ನು ಸಹ ತಿಳಿದುಕೊಳ್ಳಲಾಗುತ್ತದೆ. ಈ ಲಕ್ಷ್ಮೀನಾರಾಯಣ ರಾಜಧಾನಿಯು ಅವಶ್ಯವಾಗಿ ಇರುವುದು. ಇವರು ಎಲ್ಲದಕ್ಕಿಂತ ಹೆಚ್ಚು ಪರಿಶ್ರಮ ಪಟ್ಟಿದ್ದಾರೆ, ಆದ್ದರಿಂದಲೇ ಸ್ಕಾಲರ್ಶಿಪ್ ಪಡೆದುಕೊಂಡಿದ್ದಾರೆ. ಅವಶ್ಯವಾಗಿ ಇವರಿಗೆ ಬಹಳ ಪ್ರಜೆಗಳಿರುವರು. ಶ್ರೇಷ್ಠಾತಿ ಶ್ರೇಷ್ಠ ಪದವಿಯನ್ನು ಪಡೆದಿದ್ದಾರೆ. ಅವಶ್ಯವಾಗಿ ಬಹಳ ಯೋಗ ಮಾಡಿದ್ದಾರೆ. ಆದುದರಿಂದಲೇ ಪಾಸ್ ವಿತ್ ಆನರ್ ಆದರು. ಈ ಕಾರಣವನ್ನು ತೆಗೆಯಬೇಕು.
ನಮಗೆ ಯೋಗವು ಏಕೆ ಹಿಡಿಸುತ್ತಿಲ್ಲ? ಉದ್ಯೋಗ ವ್ಯವಹಾರಗಳ ಜಂಜಾಟದಲ್ಲಿ ಬುದ್ಧಿಯು ಬಹಳ ಸಿಲುಕುತ್ತದೆ. ಆದ್ದರಿಂದ ಸಮಯವನ್ನು ತೆಗೆದು ಇದರ ಕಡೆ ಹೆಚ್ಚು ಗಮನ ಕೊಡಬೇಕಾಗಿದೆ. ಸ್ವಲ್ಪ ಸಮಯಾದರೂ ತೆಗೆದು ಉದ್ಯಾನವನದಲ್ಲಿ ಏಕಾಂತದಲ್ಲಿ ಕುಳಿತುಕೊಳ್ಳಿ. ಸ್ತ್ರೀಯರಂತೂ ಹೋಗಲು ಸಾಧ್ಯವಿಲ್ಲ, ಅವರು ಮನೆ ಸಂಭಾಲನೆ ಮಾಡಬೇಕಾಗುತ್ತದೆ. ಪುರುಷರಿಗಿದು ಸಹಜವಾಗಿದೆ. ಕಲ್ಪದ ಹಿಂದಿನವರು ಯಾರು ಭಾಗ್ಯಶಾಲಿಗಳಾಗಿರೋ ಅವರಿಗೆ ಇದು ಪ್ರೇರಣೆಯಾಗುವುದು. ವಿದ್ಯೆಯು ಬಹಳ ಚೆನ್ನಾಗಿದೆ, ಆದರೆ ಪ್ರತಿಯೊಬ್ಬರ ಬುದ್ಧಿಯು ಬೇರೆ ಬೇರೆಯಾಗಿರುತ್ತದೆ. ಆದರೆ ಹೇಗಾದರೂ ಮಾಡಿ ತಂದೆಯಿಂದ ಆಸ್ತಿಯನ್ನು ಪಡೆಯಬೇಕಾಗಿದೆ. ತಂದೆಯು ಎಲ್ಲ ಸಲಹೆಗಳನ್ನು ಕೊಡುತ್ತಾರೆ, ಆದರೆ ಮಕ್ಕಳೇ ಮಾಡಬೇಕಲ್ಲವೇ? ತಂದೆಯು ಸಾಮಾನ್ಯವಾಗಿ ಆದೇಶ ನೀಡುತ್ತಾರೆ. ಒಬ್ಬೊಬ್ಬರೂ ವ್ಯಕ್ತಿಗತವಾಗಿ ಬಂದು ಕೇಳಿದರೂ ಸಹ ತಂದೆಯು ಸಲಹೆ ಕೊಡುತ್ತಾರೆ. ತೀರ್ಥಯಾತ್ರೆಗಳಲ್ಲಿ ದೊಡ್ಡ ದೊಡ್ಡ ಪರ್ವತಗಳ ಮೇಲೆ ಹೋದಾಗ ಮಾರ್ಗದರ್ಶಕರು ಸಮ ಸಾವಧಾನ ನೀಡುತ್ತಿರುತ್ತಾರೆ. ಬಹಳ ಪರಿಶ್ರಮದಿಂದ ಹೋಗುತ್ತಾರೆ. ನೀವು ಮಕ್ಕಳಿಗಂತೂ ತಂದೆಯು ಬಹಳ ಸಹಜ ಯುಕ್ತಿಯನ್ನು ತಿಳಿಸುತ್ತಾರೆ. ಇಲ್ಲಿ ತಂದೆಯನ್ನು ನೆನಪು ಮಾಡಬೇಕು. ಶರೀರದ ಅಭಿಮಾನವನ್ನು ಕಳೆಯಬೇಕಾಗಿದೆ. ನನ್ನನ್ನು ನೆನಪು ಮಾಡಿ ಎಂದು ತಂದೆಯು ತಿಳಿಸುತ್ತಾರೆ. ತಂದೆಯು ಬಂದು ಜ್ಞಾನವನ್ನು ಕೊಟ್ಟು ಹೊರಟು ಹೋಗುತ್ತಾರೆ. ಆತ್ಮದಂಥ ತೀಕ್ಷ್ಣ ರಾಕೆಟ್ ಮತ್ಯಾವುದೂ ಇರಲು ಸಾಧ್ಯವಿಲ್ಲ. ಆ ವಿಜ್ಞಾನಿಗಳಂತೂ ಚಂದ್ರಗ್ರಹದವರೆಗೆ ಹೋಗುವುದರಲ್ಲಿ ಎಷ್ಟೊಂದು ಸಮಯವನ್ನು ವ್ಯರ್ಥ ಮಾಡುತ್ತಾರೆ. ಇದು ಸಹ ಡ್ರಾಮಾದಲ್ಲಿ ನಿಗದಿಯಾಗಿದೆ. ಎಷ್ಟೊಂದು ಸಮಯವನ್ನು ಈ ವಿಜ್ಞಾನದ ಕಲೆಯೂ ಸಹ ವಿನಾಶದ ಸಮಯದಲ್ಲಿ ಸಹಯೋಗ ನೀಡುತ್ತದೆ. ಅದು ಸೈನ್ಸ್, ನಿಮ್ಮದು ಸೈಲೆನ್ಸ್ ಆಗಿದೆ. ತನ್ನನ್ನು ಆತ್ಮ ಎಂದು ತಿಳಿದು ತಂದೆಯನ್ನು ನೆನಪು ಮಾಡುವುದು ಡೆಡ್ ಸೈಲೆನ್ಸ್ ಆಗಿದೆ. ನಾನಾತ್ಮ ಈ ಶರೀರದಿಂದ ಭಿನ್ನವಾಗಿದ್ದೇನೆ. ಈ ಶರೀರವು ಹಳೆಯ ಪಾದರಕ್ಷೆಯಾಗಿದೆ. ಮನುಷ್ಯರಿಗೆ ಭಾವ ತಿಳಿಸ್ಕೊಡ್ತಾ ಇದ್ರೆ ಸರ್ಪ ಹಾಗೂ ಆನೆಯ ಉದಾಹರಣೆಯೂ ಸಹ ನಿಮಗಾಗಿಯೇ ಇದೆ. ಕೀಟಗಳಂತಹ ಮನುಷ್ಯರಿಗೆ ನೀವೇ ಜ್ಞಾನದ ಬೂಬು ಮಾಡಿ ಮನುಷ್ಯರಿಂದ ದೇವತೆಯನ್ನಾಗಿ ಮಾಡುತ್ತೀರಿ. ವಿಷಯ ಸಾಗರದಿಂದ ಕ್ಷೀರಸಾಗರದೆಡೆಗೆ ಕರೆದುಕೊಂಡು ಹೋಗೋದು ನಿಮ್ಮ ಕರ್ತವ್ಯವಾಗಿದೆ. ಸನ್ಯಾಸಿಗಳು ಈ ಯಜ್ಞ ತಪ ಇತ್ಯಾದಿಗಳನ್ನೇನೂ ಮಾಡುವಂತಿಲ್ಲ. ಭಕ್ತಿ ಮತ್ತು ಜ್ಞಾನವಿರೋದೇ ಗೃಹಸ್ಥಿಗಳಿಗಾಗಿ. ಸನ್ಯಾಸಿಗಳಂತೂ ಅವ ಸತ್ಯುಗದಲ್ಲಿ ಬರುವುದೇ ಇಲ್ಲವೆಂದ ಮೇಲೆ ಈ ಮಾತುಗಳು ಅವರಿಗೇನು ಗೊತ್ತು? ನೀವು ನಿವೃತ್ತಿ ಮಾರ್ಗದವರು ಸಹ ಡ್ರಾಮಾದಲ್ಲಿ ನಿಗದಿಯಾಗಿದೆ. ಯಾರು ಪೂರ್ಣ ಎಂಬತ್ನಾಲ್ಕು ಜನ್ಮವನ್ನು ತೆಗೆದುಕೊಂಡಿದ್ದಾರೆಯೋ ಅವರೇ ಡ್ರಾಮಾನುಸಾರ ಬರತೊಡಗುತ್ತಾರೆ. ಇದರಲ್ಲಿಯೂ ನಂಬರ್ವಾರ್ ಉಳಿಯುತ್ತದೆ. ಮಾಯೆಯು ಬಹಳ ಪ್ರಬಲವಾಗಿದೆ. ದೃಷ್ಟಿಯು ವಿಕಾರಿಯಾಗಿದೆ. ಜ್ಞಾನದ ಮೂರನೇ ನೇತ್ರವು ಸಿಗೋದ್ರಿಂದ ದೃಷ್ಟಿಯು ನಿರ್ವಿಕಾರಿಯಾಗುತ್ತದೆ. ಮತ್ತೆ ಅರ್ಧಕಲ್ಪದವರೆಗೆ ಎಂದೂ ವಿಕಾರಿಯಾಗುವುದಿಲ್ಲ. ಈ ಕಣ್ಣುಗಳು ಮೋಸಗಾರನಾಗಿವೆ. ಎಷ್ಟು ನೀವು ತಂದೆಯನ್ನು ನೆನಪು ಮಾಡುತ್ತೀರೋ ಅಷ್ಟು ಕರ್ಮೇಂದ್ರಿಯಗಳು ಶೀತಲವಾಗುವವು. ನಿರಂತರ ಇಪ್ಪತ್ತೊಂದು ಜನ್ಮಗಳವರೆಗೆ ಈ ಕರ್ಮೇಂದ್ರಿಯಗಳು ಚಂಚಲತೆಯನ್ನು ಬರುವುದಿಲ್ಲ. ಸತ್ಯುಗದಲ್ಲಿ ಕರ್ಮೇಂದ್ರಿಯಗಳು ಚಂಚಲತೆಯಲ್ಲಿ ಬರುವುದಿಲ್ಲ. ಎಲ್ಲ ಕರ್ಮೇಂದ್ರಿಯಗಳು ಶಾಂತ ಸತ್ವಗುಣಿಯಾಗಿರುತ್ತವೆ. ದೇಹಾಭಿಮಾನದಲ್ಲಿ ಬಂತರವೇ ಎಲ್ಲ ವಿಕಾರಗಳು ಬರುತ್ತವೆ. ತಂದೆಯು ನಿಮ್ಮನ್ನು ದೇಹಿ ಅಭಿಮಾನಿಗಳನ್ನಾಗಿ ಮಾಡುತ್ತಾರೆ. ನಿಮಗೆ ಅರ್ಧಕಲ್ಪಕ್ಕಾಗಿ ಆಸ್ತಿಯು ಸಿಗುತ್ತದೆ. ಯಾರೆಷ್ಟು ಪರಿಶ್ರಮ ಪಡುವರೋ ಅಷ್ಟು ಶ್ರೇಷ್ಠ ಪದವಿಯನ್ನು ಪಡೆಯುವರು. ಈಗ ಆತ್ಮಾಭಿಮಾನಿಗಳಾಗುವ ಪರಿಶ್ರಮ ಪಡಬೇಕಾಗಿದೆ. ನಂತರ ಕರ್ಮೇಂದ್ರಿಯಗಳು ಮೋಸ ಮಾಡುವುದಿಲ್ಲ. ಅಂತ್ಯದವರೆಗೆ ಯುದ್ಧ ನಡೆಯುತ್ತಾ ಇರುವುದು. ಯಾವಾಗ ಕರ್ಮಾತೀತ ಸ್ಥಿತಿಯನ್ನು ಪಡೆಯುವರೋ ಆಗ ಯುದ್ಧವು ಪ್ರಾರಂಭವಾಗುವುದು. ದಿನ ಪ್ರತಿದಿನ ಸದ್ದುಗದ್ದಲವು ಹೆಚ್ಚುತ್ತಾ ಹೋಗುವುದು. ಮೃತ್ಯುವಿಗೆ ಹೆದರಬಾರದು. ಬಾಬಾ ತಿಳಿಸ್ಕೊಡ್ತಾ ಇದ್ದಾರೆ. ಆತ್ಮ ಅಂತೂ ಅನಾದಿ ಅವಿನಾಶಿ ಅಮರ್ತಾನೆ. ಅದಕ್ಕೆ ತಂದೆ ಹೇಳುತ್ತಾರೆ, ಈ ಜ್ಞಾನವು ಎಲ್ಲರಿಗಾಗಿಯೂ ಇದೆ. ಕೇವಲ ತಂದೆಯ ಪರಿಚಯ ಕೊಡಬೇಕಾಗಿದೆ. ನಾವೆಲ್ಲ ಆತ್ಮಗಳು ಸೋದರ ಸೋದರ ಆಗಿದ್ದೇವೆ. ಎನ್ ಎಲ್ಲರೂ ಒಬ್ಬ ತಂದೆಯನ್ನು ನೆನಪು ಮಾಡುತ್ತಾರೆ. ಗಾಡ್ ಫಾದರ್ ಎಂದು ಹೇಳುತ್ತಾರೆ. ಭಲೆ ಕೆಲವರು ಪ್ರಕೃತಿಯನ್ನು ಪೂಜಿಸೋರಿರ್ತಾರೆ, ಆದರೆ ಭಗವಂತನಂತೂ ಇದ್ದಾರಲ್ಲವೇ? ಅವರನ್ನು ಮುಕ್ತಿ ಜೀವನ್ ಮುಕ್ತಿಗಾಗಿ ನೆನಪು ಮಾಡುತ್ತಾರೆ. ಮೋಕ್ಷವಂತೂ ಇಲ್ಲ. ವಿಶ್ವದ ಇತಿಹಾಸ ಭೂಗೋಳವು ಪುನರಾವರ್ತನೆಯಾಗಬೇಕಾಗಿದೆ. ಬುದ್ಧಿಯು ಸಹ ಹೇಳುತ್ತದೆ, ಯಾವಾಗ ಸತ್ಯುಗವಿತ್ತೋ ಆಗ ಭಾರತ ಒಂದೇ ಇತ್ತು. ಮನುಷ್ಯರು ಏನನ್ನೂ ತಿಳಿದುಕೊಂಡಿಲ್ಲ. ಈ ಲಕ್ಷ್ಮೀನಾರಾಯಣರ ರಾಜ್ಯವಿತ್ತಲ್ಲವೇ? ಲಕ್ಷಾಂತರ ವರ್ಷಗಳ ಮಾತಿರಲು ಸಾಧ್ಯವಿಲ್ಲ. ಲಕ್ಷಾಂತರ ವರ್ಷಗಳಿರುವುದಾದರೆ ಇನ್ನೆಷ್ಟು ಜನಸಂಖ್ಯೆಯಾಗಬಹುದು? ಆದ್ದರಿಂದ ತಂದೆ ಹೇಳುತ್ತಾರೆ, ಈಗ ಕಲಿಯುಗದ ಮುಕ್ತಾಯಕ್ಕಾಗಿ ಸತ್ಯುಗದ ಸ್ಥಾಪನೆಯಾಗುತ್ತಿದೆ. ಕಲಿಯುಗವು ಇನ್ನೂ ಮಗುವಾಗಿದೆ, ಇನ್ನೂ ಬಹಳಷ್ಟು ಸಾವಿರ ವರ್ಷಗಳ ಆಯುಷ್ಯ ಇದೆ ಎಂದು ಅವರು ತಿಳಿದುಕೊಳ್ಳುತ್ತಾರೆ. ಆದರೆ ನೀವು ಮಕ್ಕಳಿಗೆ ತಿಳಿದಿದೆ, ಈ ಕಲ್ಪವೇ ಕೇವಲ ಐದು ಸಾವಿರ ವರ್ಷಗಳಾಗಿತ್ತು. ಭಾರತದಲ್ಲೇ ಇದರ ಸ್ಥಾಪನೆ ಆಗುತ್ತದೆ. ಭಾರತವೇ ಈಗ ಸ್ವರ್ಗವಾಗಿತ್ತು ವಾಗುತ್ತಿದೆ. ನಾವೀಗ ಶ್ರೀಮತದಂತೆ ಈ ರಾಜ್ಯವನ್ನು ಸ್ಥಾಪನೆ ಮಾಡುತ್ತಿದ್ದೇವೆ. ತಂದೆಯು ತಿಳಿಸುತ್ತಾರೆ, ಮಕ್ಕಳೇ, ನನ್ನೊಬ್ಬನನ್ನು ನೆನಪು ಮಾಡಿ. ಮೊಟ್ಟ ಮೊದಲ ಶಬ್ದವೇ ಇದನ್ನು ತಿಳಿಸಿ. ಎಲ್ಲಿಯವರೆಗೆ ತಂದೆಯ ಪ್ರೀತಿ ನಿಶ್ಚಯವಾಗುವುದಿಲ್ಲವೋ ಅಲ್ಲಿಯವರೆಗೆ ಪ್ರಶ್ನೆ ಮಾಡುತ್ತಲೇ ಇರುತ್ತಾರೆ. ಮತ್ಯಾವುದೇ ಮಾತಿನ ಉತ್ತರ ಸಿಗೋದೇ ಸಿಗುವುದಿಲ್ಲವೆಂದರೆ ಇವರಿಗೇನೂ ಗೊತ್ತಿಲ್ಲ, ಆದರೆ ನಮಗೆ ಭಗವಂತನೇ ಓದಿಸುವರೆಂದು ಹೇಳುತ್ತಾರೆ ಎಂದು ತಿಳಿದುಕೊಳ್ಳುತ್ತಾರೆ. ಆದ್ದರಿಂದ ಮೊಟ್ಟ ಮೊದಲನೇದಾಗಿ ಒಂದೇ ಮಾತಿನಲ್ಲಿ ನಿಲ್ಲಿಸಿ, ಮೊದಲಿಗೆ ಎಲ್ಲ ಆತ್ಮಗಳ ತಂದೆಯು ಒಬ್ಬರೇ ಆಗಿದ್ದಾರೆ ಮತ್ತು ಅವರು ರಚಯಿತನಾಗಿದ್ದಾರೆ. ಅವಶ್ಯವಾಗಿ ಸಂಗಮಯುಗದಲ್ಲೇ ಓದುತ್ತಾರೆ ಎಂಬುದು ಅವರಿಗೆ ನಿಶ್ಚಯವಾಗಲಿ. ತಂದೆ ತಿಳಿಸುತ್ತಾರೆ, ನಾನು ಯುಗ ಯುಗದಲ್ಲಿ ಬರುವುದಿಲ್ಲ, ಕಲ್ಪದ ಸಂಗಮಯುಗದಲ್ಲಿ ಬರುತ್ತೇನೆ. ನಾನು ಹೊಸ ಸೃಷ್ಟಿಯ ರಚಯಿತನಾಗಿದ್ದೇನೆ. ಅಂದ ಮೇಲೆ ಮಧ್ಯದಲ್ಲಿ ಹೇಗೆ ಬರುವೆನು? ಆದಿ ಹಳೆಯ ಮತ್ತು ಹೊಸ ಪ್ರಪಂಚದ ಮಧ್ಯದಲ್ಲೇ ನಾನು ಬರುತ್ತೇನೆ. ಇದಕ್ಕೆ ಪುರುಷೋತ್ತಮ ಸಂಗಮ ಯುಗ ಎಂದು ಹೇಳಲಾಗುತ್ತದೆ. ನೀವು ಇಲ್ಲಿಗೆ ಪುರುಷೋತ್ತಮರಾಗುತ್ತೀರಿ. ಲಕ್ಷ್ಮೀನಾರಾಯಣರು ಎಲ್ಲರಿಗೂ ತಿಳಿಸುತ್ತಾರೆ, ಈಗ ಸತ್ಯುಗವು ಸ್ಥಾಪನೆಯಾಗುತ್ತಿದೆ. ತಂದೆಯು ಹೇಳುತ್ತಾ ಹೇಳಿದ್ದಾರೆ, ಪುರುಷೋತ್ತಮ ಶಬ್ದವನ್ನು ಅವಶ್ಯವಾಗಿ ಬರೆಯಿರಿ, ಏಕೆಂದರೆ ನೀವಿಲ್ಲಿ ಕನಿಷ್ಠರಿಂದ ಪುರುಷೋತ್ತಮವಾಗುತ್ತೀರಿ. ಇಂತಹ ಮುಖ್ಯ ಮಾತುಗಳನ್ನು ಬರೆಯ ಮರೆಯಬಾರದು ಮತ್ತು ಸಂವತ್ಸರದ ದಿನಾಂಕವನ್ನು ಅವಶ್ಯವಾಗಿ ಬರೆಯಿರಿ. ಇಲ್ಲಿ ನಿಮ್ಮದು ಮೊದಲಿನಿಂದ ರಾಜಧಾನಿ ಆರಂಭವಾಗುತ್ತಿದೆ. ಅನ್ಯರ ಹಿಂದೆ ಆ ಧರ್ಮದ ವೃದ್ಧಿಯಾಗುವುದು ಅಂದರೆ ಕೋಟ್ಯಾಂತರ ಅಂದಾಜಿನಲ್ಲಿ ಆ ಧರ್ಮದವರ ವೃದ್ಧಿ ಆದಾಗ ರಾಜ್ಯಭಾರವು ನಡೆಯುವುದು. ಆದರೆ ನಿಮ್ಮದು ಸತ್ಯುಗದಲ್ಲಿ ಆರಂಭದಿಂದಲೇ ರಾಜ್ಯಭಾರ ನಡೆಯೋದು. ಸತ್ಯುಗದಲ್ಲಿ ಇಷ್ಟು ರಾಜಧಾನಿಯು ಎಲ್ಲಿಂದ ಬಂದಿತು ಎಂದು ಯಾರ ಬುದ್ಧಿಯಲ್ಲಿಯೇ ಬರುವುದಿಲ್ಲ. ಕಲಿಯುಗದ ಅಂತಿಮದಲ್ಲಿ ಇಷ್ಟೊಂದು ಧರ್ಮಗಳಿವೆ, ಮತ್ತೆ ಸತ್ಯುಗದಲ್ಲಿ ಒಂದು ಧರ್ಮ ಒಂದು ರಾಜ್ಯ ಹೇಗಾಯಿತು? ಎಷ್ಟೊಂದು ವಜ್ರರತ್ನಗಳ ಮಹಲುಗಳಿರ್ತವೆ. ಭಾರತವು ಈ ರೀತಿ ಇತ್ತು, ಅದಕ್ಕೆ ಸ್ವರ್ಗವೆಂದು ಹೇಳುತ್ತಿದ್ದರು. ಇದು ಐದು ಸಾವಿರ ವರ್ಷಗಳ ಮಾತಾಗಿದೆ. ಲಕ್ಷಾಂತರ ವರ್ಷಗಳ ಲೆಕ್ಕಾಚಾರ ಲೆಕ್ಕವೆಲ್ಲಿಂದ ಬಂತು? ನಾವು ಮನುಷ್ಯರು ಎಷ್ಟೊಂದು ಗೊಂದಲಕ್ಕೊಳಗಾಗಿದ್ದಾರೆ. ಈಗ ಅವರಿಗೆ ತಿಳಿಸುವವರು ಯಾರು? ನಾವು ಅಸುರಿ ರಾಜ್ಯದಲ್ಲಿದ್ದೇವೆ ಎಂಬುದು ಅವರಿಗೆ ಅರ್ಥವಾಗುತ್ತದೆ. ದೇವಿ ದೇವತೆಗಳ ದೇಹಿ ಅಭಿಮಾನಿಯಾಗಿದ್ದಾರೆ ಅಂದಾಗ ತಂದೆಯು ತಿಳಿಸುತ್ತಾರೆ, ಮುಖ್ಯ ಮಾತು ನೆನಪಿನದಾಗಿದೆ. ಎಂಬತ್ನಾಲ್ಕು ಜನ್ಮ ತೆಗೆದುಕೊಳ್ಳುತ್ತಾ ತೆಗೆದುಕೊಳ್ಳುತ್ತಾ ನೀವು ಪತಿತರಾಗಿದ್ದೀರಿ. ಈಗ ಮತ್ತೆ ಪವಿತ್ರ ಆಗಬೇಕಾಗಿದೆ. ಇದು ಡ್ರಾಮಾದ ಚಕ್ರವಾಗಿದೆ. ಒಳ್ಳೆಯದು. ಮಧುರಾತಿ ಮಧುರ ಅಗಲಿ ಹೋಗಿ ಮರಳಿ ಸಿಕ್ಕಿರುವ ಮಕ್ಕಳ ಪ್ರತಿಯಾಗಿ ಮಾತ್ಪಿತಾ ಬಾಪ್ದಾದಾರವರ ನೆನಪು, ಪ್ರೀತಿ ಹಾಗೂ ಸುಪ್ರಭಾತ. ಆತ್ಮಿಕ ಮಕ್ಕಳಿಗೆ ಆತ್ಮಿಕ ತಂದೆ ನಮಸ್ತೆ. ಆತ್ಮಿಕ ತಂದೆಗೆ ಆತ್ಮಿಕ ಮಕ್ಕಳ ನೆನಪು, ಪ್ರೀತಿ ಹಾಗೂ ನಮಸ್ತೆ ನಮಸ್ತೆ ನಮಸ್ತೆ.
ಧಾರಣೆಗಾಗಿ ಮುಖ್ಯ ಸಾರ ಫಸ್ಟ್ ಪಾಯಿಂಟ್, ಜ್ಞಾನದಿಂದ ಮೂರನೇ ನೇತ್ರವನ್ನು ಧಾರಣೆ ಮಾಡಿಕೊಂಡು ಪ್ರತಿ ಮೋಸಗಾರ ಕಣ್ಣುಗಳನ್ನು ನಿರ್ವಿಕಾರಿಗಳನ್ನಾಗಿ ಮಾಡಿಕೊಳ್ಳ ಮಾಡಿಕೊಳ್ಳಬೇಕಾಗಿದೆ. ನೆನ ನೆನಪಿನಿಂದಲೇ ಕರ್ಮೇಂದ್ರಿಯಗಳು ಶೀತಲ ಸತ್ವಗುಣಿಯಾಗುವುದು. ಆದ್ದರಿಂದ ಇದೇ ಪರಿಶ್ರಮ ಪಡಬೇಕಾಗಿದೆ. ಸೆಕೆಂಡ್ ಪಾಯಿಂಟ್, ಉದ್ಯೋಗ ವ್ಯವಹಾರಗಳಿಂದ ಸಮಯವನ್ನು ತೆಗೆದು ಏಕಾಂತದಲ್ಲಿ ಹೋಗಿ ನೆನಪಿನಲ್ಲಿ ಕುಳಿತುಕೊಳ್ಳಬೇಕಾಗಿದೆ. ನಮಗೆ ಯೋಗ ಹಿಡಿಸುತ್ತಿಲ್ಲ ಎಂಬ ಕಾರಣವನ್ನು ನೋಡಿಕೊಳ್ಳಿ. ಚಾರ್ಟನ್ನು ಅವಶ್ಯವಾಗಿ ಇಡಬೇಕಾಗಿದೆ. ಇವತ್ತಿನ ವರದಾನ ಆಗಿದೆ, ಸಹನಶಕ್ತಿಯ ಮೂಲಕ ಅವಿನಾಶಿ ಮತ್ತು ಮಧುರ ಫಲ ಪ್ರಾಪ್ತಿ ಮಾಡಿಕೊಳ್ಳುವ ಸರ್ವರ ಸ್ನೇಹಿ ಭವ. ಸಹನೆ ಮಾಡೋದು ಸಾಯುವುದಲ್ಲ, ಆದರೆ ಎಲ್ಲವನ್ನು ಆದರೆ ಎಲ್ಲರ ಹೃದಯದಲ್ಲಿ ಸ್ನೇಹದಿಂದ ಗೆಲ್ಲಬೇಕು. ಎಷ್ಟೇ ವಿರೋಧಿ ಇರಲಿ, ರಾವಣಿಗಿಂತಲೂ ಜೋರಾಗಿರಲಿ, ಒಂದು ಬಾರಿ ಅಲ್ಲ ಹತ್ತು ಬಾರಿ ಸಹನೆ ಮಾಡಬೇಕಾಗುತ್ತದೆ. ಆದರೂ ಸಹನಾ ಶಕ್ತಿಯ ಫಲವು ಅವಿನಾಶಿ ಮತ್ತು ಮಧುರವಾಗಿದೆ. ಕೇವಲ ಈ ಭಾವನೆ ಇಡಬಾರದು, ನಾನು ಇಷ್ಟೊಂದು ಸಹನೆ ಮಾಡಿದೆನೋ ಎಂದು. ಆದರೆ ಇವರು ಸ್ವಲ್ಪ ಸಮಯ ಸ್ವಲ್ಪ ಮಾಡಲಿ, ಅಲ್ಲಿ ಕಾಲದ ಫಲ ಭಾವನೆ ನೀಡುತ್ತದೆ. ದಯಾಭಾವನೆಯನ್ನು ನೀಡಿ. ಇಡೀ ಸೇವಾ ಸೇವಾ ಭಾವನೆಯಾಗಿದೆ. ಸೇವಾಭಾವವಿರುವುದು ಸರ್ವರ ಬಲಹೀನತೆಗಳನ್ನು ಸಮಾವೇಶಗಳನ್ನು ಬಿತ್ ಬಿಡುತ್ತಾರೆ, ಅವರು ಎದುರಿಸುವುದಿಲ್ಲ. ಇವತ್ತಿನ ಶ್ಲೋಗನ್ ಆಗಿದೆ, ಕಳೆದು ಏನು ಕಳೆದು ಹೋಯಿತು ಅದು ಮರೆತು ಬಿಡಿ. ಕಳೆಯ ಕಳೆದಿರುವ ಮಾತುಗಳಿಂದ ಶಿಕ್ಷಣ ತೆಗೆದುಕೊಂಡು ಮುಂದೆ ಸದಾ ಎಚ್ಚರವಾಗಿರಲಿ. ಇವತ್ತಿನ ಅವ್ಯಕ್ತ ಸೂಚನೆ, ಸ್ವಯಂನ ಮತ್ತು ಸರ್ವರ ಪ್ರತಿ ಮನ್ಸಾ ಮೂಲಕ ಯೋಗದ ಶಕ್ತಿಯನ್ನು ಪ್ರಯೋಗ ಮಾಡಿ. ಹೇಗೆ ಬಾಬ್ದಾದರವರಿಗೆ ದಯೆ ಬರುತ್ತದೆ, ಇಂಥ ತಾವು ಮಕ್ಕಳು ಸಹ ಮಾಸ್ಟರ್ ದಯಾಹೃದಯಗಾಗಿ ತಮ್ಮ ಮನ್ಸಾ ಶಕ್ ವೃತ್ತಿಯಿಂದ ವಾಯುಮಂಡಲದ ಮೂಲಕ ಆತ್ಮರಿಗೆ ತಂದೆ ಹೃದಯ ತಂದೆಯ ಹೃದಯ ಮೂಲಕ ಸಿಕ್ಕಿರುವ ಶಕ್ತಿಯನ್ನು ಕೂಡ ಸಿಕ್ಕ ಶಕ್ತಿಯನ್ನು ಕೊಡಿ. ಯಾವಾಗ ಸ್ವಲ್ಪ ಸಮಯದಲ್ಲಿ ಇಡೀ ವಿಶ್ವದ ಸೇವೆ ಸಂಪನ್ನ ಮಾಡಬೇಕಾಗಿದೆ, ಆಗ ತತ್ವಗಳ ಸಹಿತ ಎಲ್ಲರನ್ನೂ ಪಾವನ ಮಾಡಬೇಕಂತ ಮಾಡಬೇಕೆಂದಾಗ ಮನ್ಸಾ ಮೂಲಕ ತೀವ್ರಗತಿಯಿಂದ ಸೇವೆ ಮಾಡಿ ಯೋಗದ ಶಕ್ತಿಗಳನ್ನ ಪ್ರಯೋಗದಲ್ಲಿ ಮಾಡಿ. Okay, Om Shanti. Have a nice day. Take care.